ನಾಟ್ಯಾಕ ಕರಸಿದು ಕ್ಯಾಲಸೇನ. ಯಾಕೋ ನನ್ನ ಮಗನ ಈರ ಕರಿಯ ಕಲಸಿದು ನನ್ನೇ, ಯಾಕೋ ನನ್ನ ಮಗನ ಈರ ಕರಿಯ ಕಲಸಿದು ನನ್ನೇ, ನಾಟ್ಯಾಕ ಕರಸಿದು ಕ್ಯಾಲಸೇನ. ಮನೆಯಾಗ ಮೂಗಕತೆ ವಾದರ ಹುಡುಗ್ಯಾಡತತೆ, ಮನೆಯಾಗ ಮೂಗಕತೆ ವಾದರ ಹುಡುಗ್ಯಾಡತತೆ, ನನ್ನ ಕಡೆ ನಿನ್ನೆ ಜಾಗದೇನ.
ಕೇಳಿ ಬರತೀನೋ ನಿಮ್ಮನ್ನ ಮನ್ಯಾಗ ಮೋಗ ಕೇಳಿ ನಿಮ್ಮ ಅಂಗಡಿ ಬೆನ್ನ ಬರತತಿ.
ಮನೆಯಾಗ ಮೂಗಕತೆ ವಾದರ ಹುಡುಕ್ಯಾಡತತೆ, ಮನೆಯಾಗ ಮೂಗಕತೆ ವಾದರ ಹುಡುಕ್ಯಾಡತತೆ, ನನ್ನ ಕಡೆ ನಿನ್ನೆ ಜಾಗದೇನ. ಯಾಕೋ ನನ್ನ ಮಗನ ಈರ್ಯ ಕರಿಯ ಕಳಸಿದೋ ನನ್ನೇ, ಯಾಕೋ ನನ್ನ ಮಗನ ಈರ್ಯ ಕರಿಯ ಕಳಸಿದೋ ನನ್ನೇ, ನನ್ನ ಕಡೆ ನಿನ್ನೆ ಜಾಗದೇನ.
ಯಾಕೋ ನನ್ನ ಮಗನ ಏರಣ್ಣ?
ಏನ್ ಏನೇ ಪರಮತ್ತಿ, ನಾನಾದ್ರೂ ಕಟ್ಟ ವ್ಯಾಪಾರಕ್ಕೆ ಹೋಗುತ್ತೇನೆ, ನೀನಾದ್ರೂ ನನ್ನ ಗಂಗನ ಸೌತಿ ಬರ್ಬೇಕಾಯ್ತು ನೋಡು.
ಹಾ ಹಾ ಏ ಅಪ್ಪ, ನಿಮ್ಮ ಗಂಗಾ ಅಂದ್ರೆ ಈ ಮದ್ವಿ ಮಾಡ್ಕೊಂಡಿ?
ಹಾ, ಏನೇ ಪ್ರಮತ್ತಿ, ಹಾಗೆ ತಿಳ್ಕೊಬೇಡ.
ಹಾ ಹಾ
ಈಗ ಏನಾಯ್ತಂದ್ರ ಒಂದ್ ಸ್ವಲ್ಪ ಈಗ ಆ ರೊಟ್ಟಿ ಪಲ್ಯದಂಗ ಆಗತ್ತ.
ಹಾ
ಈಗ ಹೆಂಗಾಗತ್ತಂದ್ರ
ಹಾ ಹಾ
ಹೇಳಿ ಪ್ರಮತಿ, ಈಗ ತೀಡು ಕಾಲ ಬಂದತ್ತೆ, ಇನ್ನು ತೀಡುದು ಬೇಡ ಅಂತ ಹೇಳಿ ನಾ ಪ್ರಯತ್ನ ಮಾಡ್ಕೊಂಡ್ರು.
ಹಾ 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 ಏ ಅಪ್ಪ, ಮತ್ತ ಮತ್ ಬಾಗವ ಮತ್ ಮಾಯವ ಅವ್ರಿಬ್ರು ಅದಾರಲ್ಲ.
ಪ್ರಮತಿ ನೀನಾದ್ರು ಬರ್ಬೇಕಾಯ್ತು ನೋಡು. ಹ ಏನೇ ಪ್ರಮತಿ, ಅವ್ರ ಕೈಗೆ ರೊಟ್ಟಿ ಬದಲ ಕೈ ರೊಟ್ಟಿ ಮಾಡತ್ತೀರ.
ಹಾ ಹಾ ಹಾ
ಈಗ ಒಳ್ಳೆ ಸಸ್ತ ತೀಡಾಕತ್ತಾರ ಅವ್ರು.
ಹಾ ಹಾ ಬಾಡಿಗೆ ಹೋಗಿ ರೊಕ್ಕ ಮಾಡ್ಯಾನ.
ಇವ್ರು ಉತ್ಸಾಹ ಬರೀ ಬೇಡ ಅಂದ ಹಾ ಪ್ರೇಮ ತಂದ್ರು. ಹೇಳಿ ಪ್ರಮತಿ, ಮತ್ತಾರು ಹೇಳ್ಬೇಕು ಬಿಡುವ ತಿಂಗಳು.
ಹಾ ಏ ಅಪ್ಪ, ನೀ ವ್ಯಾಪಾರಕ್ಕೆ ಹೋಗ್ತಿ ಕರೆ, ಮತ್ತ ನಮ್ಮ ಮನ್ಯಾಗ ಮುದಕೈತಿ, ನಾ ಒಬ್ಬಾಕಿಲ್ಲ.
ಹ ಹ ಹ
ಅದಕ್ಕ ಅದ ನನ್ ಭಾಳ ಕಾಡ್ತೈತಿ, ಎಲ್ಲಿ ಹೋದಲ್ಲೆಲ್ಲ ಬೆನ್ನ ಐತೆ ಬರ್ತೈತಿ.
ಹ ಹ
ಏ ಅಪ್ಪ, ನಮಗ ಹೋಗುವಾಗ ಹೊಕ್ಕಿ ಹೋಗಿ ಕಿಸಿಂದ ಮತ್ತ ನನ್ಗ ಒಂದ ನನಗೇನ್ ತರ್ತಿ?
ಹ ಏನೇ ಪ್ರಮತ್ತಿ, ಏನು ಯಾಕೆ ನೀನು ಭಕ್ತಿಯಿಂದ ಬೇಡವಂತ ನಾವು?
ಹಾ ಏ ಅಪ್ಪ, ಏ ಅಪ್ಪ, ಪಪ್ಪಾಳದಲ್ಲಿ ಸೀರೆ ಕೊಡ್ಬೇಕು, ಕುಂಬಳದಲ್ಲಿ ಸೀ ಸೀರೆ ಕುಬಸ ಕೊಡ್ಬೇಕು.
ಹ
ಏ ಅಪ್ಪ, ಮತ್ ಈಗ ಸಾವುಕಾರಗಳ ಬಡವ್ರ ಬಡವ್ರಿಗೆ ನ್ಯಾಯ ಹಿಡ್ದನ ಈಗ ಸಾವುಕಾರಗಳು ಸಿಕ್ಕಾರ. ಏ ಅಪ್ಪ, ನನ್ಗೊಂದು ಚಾ.
ಏನೇ ಪ್ರಮಯಿ, ಮುದುಕಾದ್ರು ನನ್ನಲ್ಲಿ ಹಠ ಮಾಡೋದು ಬಿಡ್ಲಿಲ್ಲ.
ಹಾ ಹಾ
ಒಂದ್ ಸತ್ ಹಾಕೋದ, ಒಂದ್ ಸತ್ ತೆಗೆದು ಮನ್ಯಾಗ.
ಹಾ ಯಾರ್ ಸಟ್ಟ?
ಪ್ರಮಯಿ, ನನ್ನ ಜೀವನ ಬಿಟ್ಟು ಬೆಕ್ಕಂತ ಬೇಡ ಕೊಡ್ತಾನ.
ಹಾ ಹಂಗ ಅಪ್ಪ?
ಖರೆ ಏನ್ ಹಾಳಾಡ್ಬೇಡ, ನೀ ಮಾತ್ರ ಚಂದ ಬರ್ಬೇಕು.
ಹಾ
ಏನೇ ಪ್ರಮಯಿ, ಬಂದೆಲ್ಲ ಅಲ್ಪ ರೂಪಾಯಿ ಕೊಟ್ರ ಪ್ರಮತಿ ಗಾಡಿಗಟ್ಲೆ ಕಾತಂದಿನ ಬಾಗಿಲ ಮುಂದಿರಸ್ತನ.
ಹಾ ಹಾ ಹಾ
ನಿನ್ನ ಗಂಡ ಹೆಣ್ಣ ಉಳ್ಳಾಕ ಒಂದ್ ಎಮ್ಮೆ ತಂದು ಕೊಡ್ತಾನ.
ಹಾ
ಮೊದಲು ಸೆರೆ ಕೊಡ್ಕೊಂಡು ಬಾಳ ಕಾಣತಾನವ, ಬಾಡಿ ತಂಪಾಗ್ಲಿ ಬೇಕಾದ ಕೊಡ್ತಾನ.
ಹಾ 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 ಏ ಅಪ್ಪ, ನೋಡ, ಹಂಗಾದ್ರ ನೀವು ಹೋಗಿ ಬರ್ಬಿಡ್ದ ಒಂದ್ರಾಗ ಅಡ್ಡ ನೋಡಿಯಪ್ಪ.
ಪ್ರಯತ್ನ ಬರ್ಬೇಕಾಯ್ತು ನೋಡು. ಹ ಬೀಜದ ಹಡ್ಡಿ ಬೆಕ್ಕು ಬೆಳನ್ನು ಕೊಟ್ಟೆ.
ಹಾ
ನಿನ್ನ ಗಂಡ ಖಾರ ತಿಂದು ಹೇದ್ಕೊಳಕತ್ತಿದ್ದ, ಹಾಲು ಕೆಮ್ಮಿ ಸೆಟ್ ಕೊಟ್ಟೆ.
ಹಾ ಹಾ
ಒಂದ್ರಾಗ ಏನಂದ್ರೆ ನೋಡಿ ಹೆಬ್ಬಣ ಹಡ್ಡಿ.
ಏ ಅಪ್ಪ, ನಿಮ್ ತಿಳಿಲಿಲ್ಲ ಒಂದ್ರಾಗ ಅಡ್ಡ ಅಂದ್ರ
ಏನೇ ಪ್ರಮತ್ ನನಗೆ ತಿನ್ನೋಡು.
ಗಂಗಾ ಒಳಗಿನ್ ಮಾಡ್ರ ಹೊರಗಿನ್ ಮಾಡ್ತಾನೋ, ಆಕೆ ಹೊರಗಿನ್ ಮಾಡ್ರ ಒಳಗಿನ್ ಮಾಡ್ತಾನ.
ಹಾ ಹಾ
ಇದಕ್ ಬಂದ್ ನನ್ನ ನೀ ಸಿಟ್ಟಿಗೆ ಹೇಳ್ತೀವಿ ಒಮ್ಮೆ ನಿನ್ಗಿಲೆ.
ಏನೇ ಪ್ರಮತಿ, ಏನ್ ನಾಯನ್ ಕಟ್ಕಿನಾವಲ್ಲ ಸ್ವಾದಗಳಲ್ಲ.
ಹಾ ಹಾ ಹಾ
ನೀ ತೆಪ್ರೆ ನಾ ತಡ್ಕೋಬೇಕ, ನಾ ತೆಪ್ರೆ ನೀ ತಡ್ಕೊಳ್ಬೇಕ.
ಹಾ ಹಾ
ಪ್ರೇಮದಿಂದ ಬರುವಂತಕಿನಾಗ
ಪ್ರೇಮದಿಂದ ಹೋಗಿ ಬಾ.
ಹಾ ಪ್ರೇ ಹೇಳೋದ್ರಾಗ್ರಿ.
ಪ್ರಾರ್ಥಿಗೆ ಚಂದ ಹೇಳ್ತೀನಿ ಕೇಳುವಂತಕಿನಾಗ.
ಹಾ.
ಬೇಕಂತೆ ಬಸವನ ದೇವರ
ದೇವರ
ಗಂಗಾ ಬೋರ್ಬೇಕು ದಾರಿ.
ಕುಮಾರ ಬಸವನ ದೇವರ ದೇವರ ಹೋಗ್ತನಾರಿಯ ಕುಮಾರ.
ಹಾ ಹಾ ಪ್ರಿಯಾ
ಬಸವನ ಮನೆಯ ದೇವರಾನ ಕಾಯ್ಕ ಪರ ಎಡಿಯಲೋ ಬನಾನ, ಕಾಯ್ಕ ಪರ ಎಡಿಯಲೋ ಬನಾನ.
ಪ್ರಾಣಸಖಿ
ಏಳಕಂತಿ ಬಸವನ ದೇವರ ದೇವರ ಬೇಡ ನಾಳಿಯ ಕುಮಾರ. ಗುಡಿಯಾಗ ಇರ್ತನ ಪೂಜೇರಿ, ಗುಡಿಯಾಗ ಇರ್ತನ ಪೂಜೇರಿ. ದೇವರಾನ ದೇವರ ಕೇಳಕಂತಿ ಬಸವನ ದೇವರ ದೇವರ ಹೋಗಿ ಬಸವನ ದೇವರ.
ಏನೇ ಪ್ರಾಣಸಖಿ, ನಾ ಹೇಳು ಮತ್ತು ಮಾತು ಅರ್ಥವಾಯ್ತೇನು?
ಹಾ ಏನಿ ಪ್ರಿಯಾ, ನೀವು ಹೇಳಿದ ಮಾತು ಏನೂ ಗೊತ್ತಾಗ್ಲಿಲ್ಲ, ಚಂದವಾಗಿ ಹೇಳ್ರಿ.
ಹ ಪ್ರಾಣಸಖಿ, ಆ ಮರಡಿಗುಡಿ ಅಂದ್ರೆ ನಾನು ಬಸ್ ಬಡಿದೇವರು ಬಸವಣ್ಣ.
ಹಾ ಹೌದ್ರಿ.
ನೀನು ಕಾಯಿ ಕರ್ಪುರು ಎಲಿ ನೋವಣ ತಗೊಂಡು ಆ ಬ್ರಾಹ್ಮಣ ಕರ್ಕೊಂಡು ಆ ಬಸವಣ್ಣಲ್ಲಿ ವಿನಂತಿ ಏನ್ ಬೇಡ್ಕೋಬೇಕು?
ಹಾ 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 ಪ್ರಿಯಾ ಏನ್ ಬಿಡ್ಕೋಬೇಕ್ರಿ?
ಹೇಳಿ ಪ್ರಾಣಸಖಿ.
ಹಾ
ಎಲ್ಲೋ ಬಸವಣ್ಣ ವರ್ಷ ತುಂಬ ಗಂಡು ಮಾಡಿ ಕೊಟ್ಟಂದ್ರ ಇದೇ ಜಾತ್ರೆಯಲ್ಲಿ ಮುಂದೆ ಊಟ ಹಾಕ್ತ ಹೇಳಿ ಆ ಬಸವಣ್ಣಲ್ಲಿ ವಿನಂತಿ ಬೇಡಿಕೊಳ್ಳೋದ ಪ್ರಾಣಸಖಿ.
ಹಾ ಹಾ ಹೌದ್ರಿ.
ಆ ಬಸವಣ್ಣ ಗಂಡ ಮಗನ ಕೊಟ್ಟೆ ಕೊಟ್ಟಿರ್ತಾನೆ ಪ್ರಾಣಸಖಿ.
ಹಾ ಹಾ ಹಾ
ಅದೇ ಜಾತ್ರೆಯಲ್ಲಿ ಗಂಡ ಮಗನ ಬಗಲಿ ಎತ್ತಿಕೊಂಡು ನಾನು ನೀನು ಹವ್ಯಾಸದ ಜಾತ್ರೆ ಮಾಡೋಡು.
ಹಾ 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 ಏನು ಪ್ರಿಯಾ, ನೀವು ಹೇಳಿದಂತೆ ಪ್ರಿಯ ನಾನಾದ್ರೂ ಹೋಗಿ ಪ್ರಿಯಾ ಕಾಯಿ ಕರ್ಪೂರ ಕೊಟ್ಟು ತುಪ್ಪದ ಹಣ್ಣು ಕೊಟ್ಟು ಬರುವ ಹೊತ್ತಲ್ಲಿ ಗಂಡ ಪುತ್ರವನ್ನು ಬೆಳ್ಕೊಂಡ್ ಬರ್ತೇನ್ರಿ.
ಹ ಹ ಪ್ರಾಣಸಖಿ, ಇದು ಅಲ್ರಿ.
ಹಾ
ಏನೇ ಪ್ರಾಣಸಖಿ, ನಾನು ವ್ಯಾಪಾರಕ್ಕೆ ಹೋಗುತ್ತೇನೆ, ಬೇಗನೆ ಬುತ್ತಿಯನ್ನು ಕಟ್ಟಿಕೊಡುವಂತವಳಾಗು.
ಹಾ ಹಾ ಹೌದ್ರಿ. ಪ್ರಿಯ ಹೇಳ್ತೇನೆ ಕೇಳ್ರಿ.
ಪ್ರಾಣಸಖಿ ಚಂದ ಹೇಳುತ್ತೇನೆ ನಾವು.
ಹಾ ಪ್ರಿಯ ಹೇಳ್ತೇನೆ ಕೇಳ್ರಿ.
ಪ್ರಾಣಸಖಿ ಚಂದ ಹೇಳ್ಬೇಕು.
ಹಾ ಬುದ್ಧಿ ಕಡತೇನು ನಿಮಗ, ಮಗ ಬುದ್ಧಿ ಕಡತೇನ ಬುದ್ಧಿ ಕಡತೇನ ನಿಮಗ ನಿಮಗ ಬುದ್ಧಿ ಕಡತೇನು ನಿಮಗ ನಿಮಗ
ಬುದ್ಧಿ ಕಡತೇನೋ ನಿಮಗ ನಿಮಗಾಯ್, ಬುದ್ಧಿ ಕಡತೇನೋ ನಿಮಗ ನಿಮಗಾಯ್, ಬುದ್ಧಿ ಕಡತೇನೆ ಬುದ್ಧಿ ಕಡತೇನ ನಿಮಗ ನಿಮಗ, ಬುದ್ಧಿ ಕಡತೇನೋ ನಿಮಗ ನಿಮಗಾಯ್.
ಬುದ್ಧಿ ಕಡತೇನು ನಿಮಗ ನಿಮಗ ಬುದ್ಧಿ ಕಡತೇನು ನಿಮಗ ನಿಮಗ ಬುದ್ಧಿ ಕಡತೇನ ಬುದ್ಧಿ ಕಡತೇನ ನಿಮಗ ನಿಮಗ ಬುದ್ಧಿ ಕಡತೇನು ನಿಮಗ ನಿಮಗ.
ಬುದ್ಧಿ ಕಡತೇನೆ ಬುದ್ಧಿ ಕಡತೇನ ನಿಮಗ ನಿಮಗ, ಬುದ್ಧಿ ಕಡತೇನೋ ನಿಮಗ ನಿಮಗಾಯ್.
ಎಳ್ಳ ಹಚ್ಚಿದ ಸಜ್ಜಿಯ ರೋಟಿ ಎಳ್ಳ ಹಚ್ಚಿದ ಆ, ಎಳ್ಳ ಹಚ್ಚಿದ ಸಜ್ಜಿಯ ರೋಟಿ ಹುಳನು ಚಾಮಸರ ಹಿಂಡಿ ಸೈದ ಹುಳನು ಚಾಮಸರ ಹಿಂಡಿ ಸೈದ ಬುದ್ಧಿ ತಗೊಂಡ ಬುದ್ಧಿ ತಗೊಂಡ ಬರತೇನು ನಿಮಗ ಬುದ್ಧಿ ಕಡತೇನು ನಿಮಗ ನಿಮಗ.
ಬುದ್ಧಿ ಕಡತೇನೋ ನಿಮಗ ನಿಮಗಾಯ್, ಬುದ್ಧಿ ಕಡತೇನೋ ನಿಮಗ ನಿಮಗಾಯ್, ಬುದ್ಧಿ ಕಡತೇನೆ ಬುದ್ಧಿ ಕಡತೇನ ನಿಮಗ ನಿಮಗ, ಬುದ್ಧಿ ಕಡತೇನೋ ನಿಮಗ ನಿಮಗಾಯ್.
ಹೊಳೆಯ ತಂದಿ ಮ್ಯಾಲ ನಮ್ಮ ಹೊಲ ಹೊಳೆಯ ತಂದಿ ಆ, ಹೊಳೆಯ ತಂದಿ ಮ್ಯಾಲ ನಮ್ಮ ಹೊಲ ಬೆಳೆದ ನಿಂತೈತೆ ಬೀಜಾಳ ನೆಲ ಬೆಳೆದ ನಿಂತೈತೆ ಬೀಜಾಳ ನೆಲ ಬುದ್ಧಿ ತಗೊಂಡ ಬುದ್ಧಿ ತಗೊಂಡ ಬರತೇನು ನಿಮಗ ಬುದ್ಧಿ ಕಡತೇನು ನಿಮಗ ನಿಮಗ.
ಬುದ್ಧಿ ಕಡತೇನೆ ಬುದ್ಧಿ ಕಡತೇನ ನಿಮಗ ನಿಮಗ, ಬುದ್ಧಿ ಕಡತೇನೋ ನಿಮಗ ನಿಮಗ.
ಹೇಳಿ ಪ್ರಿಯಾ, ನೀವೇ ಹೇಳಿದಂತೆ ಪ್ರಿಯಾ ನಾನಾದ್ರೂ ಬುತ್ತಿಯಾರು ಕಟ್ಟಿರ್ತೇನೆ.
ಹ
ಪ್ರಿಯಾ ನೀವಾದ್ರೂ ತಗೊಂಡ್ರಾಗ್ರಿ.
ಪ್ರಾಣಸಖಿ, ಏನೇ ಪ್ರಾಣಸಖಿ, ನೀನು ಆದ್ರೂ ಹೊಸವಾಗಿ ಬಂದಳು.
ಹಾ ಹಾ ಹೌದ್ರಿ.
ನನಗ್ ಬಂದ ಪರಿಸ್ಥಿತಿ ಹೇಳ್ತನು, ಚಂದವಾಗಿ ನಿಂತು ಕೇಳುವಂತಕ್ಕೆ ನಾನು.
ಹಾ ಪ್ರಿಯಾ ಚಂದಾಗಿ ಹೇಳ್ರಿ.
ಏನೇ ಪ್ರಾಣಸಖಿ, ಒಬ್ಬ ತಮ್ಮ ವರ್ಷವಿದ್ದ, ಮತ್ತೊಬ್ಬ ತಮ್ಮ ತೀರ ವರ್ಷವಿದ್ದ.
ಹಾ ಹಾ ಹಾ
ಆ ಕಾಲಕ್ಕೆ ನನ್ನ ತಾಯಿ ಮಾರಿ ಹಾಲನ್ನು ಎತ್ತರವಾಗಿ ಹೇಗಿದ್ದು ಪ್ರಾಣಸಖಿ.
ಹೌದ್ರಿ.
ತಮ್ಮಗಳು ಬೇಕೆಂದು ತಿಳಿದು ಕಾಮಚಡಿಯ ಆಕಳ ತಂದು ಕುಡಿಲೆ ಕೊಟ್ಟು ಪ್ರಾಣಸಖಿ.
ಹಾ ಹಾ
ಅಲೋ ತಮ್ಮ, ಈ ಹಾಲನ್ನು ಬೇರೆಂದು ಗಂಗಾ ನನ್ನಲ್ಲಿ ನಾನಾ ತರ ಹಠವನ್ನು ಮಾಡಿ ಕಾಣುತ್ತಿದ್ದರು.
ಹಾ ಹಾ
ಆ ಕಾಲಕ್ಕೆ ನಾನು ಪಗಲಿಗೆ ಪಾನವನ್ನು ಹಾಕಿ ಕುಟ್ಟು ಗವರ ತಿರುಗಿ ಹುಲಿ ಹಾಲನ್ನು ಹಿಂಡಿ ಗಂಗಾ ಹೆಪ್ಪವನ್ನು ಹಾಕಿ ಸಪ್ಪಿನ ಪೆಂಡಿ ತೆಗೆದು ಜೀವಾತ್ಮ ಶರೀರ ಉರಿಯನ್ನು ಮಾಡಿ ಆ ಕಾಸಕ್ಕೆ ನೆಲವನ್ನು ಕಟ್ಟಿ ನೆಲವಿನ ಮೇಲೆ ತುಪ್ಪದ ಬೆತ್ತಿಗೆಯನ್ನು ಇಟ್ಟು ತಮ್ಮಗಳ ತುಪ್ಪವನ್ನು ಕುಡಿಸಿ ಜ್ವಾಕಿ ಮಾಡಿದ್ರು ಪ್ರಾಣಸಖಿ.
ಹಾ ಹಾ
ಆ ನನ್ನ ತಮ್ಮಗಳ ಬಾಯಿಂದ ತಪ್ಪು ತರಿ ಬಂದಿದ್ರು. ನೀನು ಮುದ್ದಾದ ಮಕ್ಕಳ ತಪ್ಪನ್ನು ಯಾವ ಪ್ರಕಾರ ಅಪ್ಪಿಕೊಳ್ಳುತ್ತೀರ, ಅದೇ ಪ್ರಕಾರ ತಮ್ಮಗಳು ತಪ್ಪಿಕೊಂಡು ಅಪ್ಪಿಕೊಂಡು ಜನ್ಮವನ್ನು ಸರಿಯಾಗಿ ಸಾಗ ಮಾಡುವಂತವನಾಗು.
ಹಾ ಹಾ ಹಾಗಾದ್ರೆ ಪ್ರಿಯ ನೀವು ಹೇಳಿದಂತೆ ನಾನಾದ್ರೂ ಹಾಗೆ ಜೋಪಾನವಾಗಿ ನೋಡ್ತೇನ್ರಿ.
ಹ ಹ
ಅಗ್ದಿ ಕಾಜಿ ಬಿಟ್ಟು ಪ್ರಿಯಾ ನೀವು ಒಂದು ವ್ಯಾಪಾರ ಮುಗಿಸ್ಕೊಂಡ್ ಬರುವಂತ್ರಾಗ್ರಿ.
ಹೇಳಿ ಪ್ರಾಣಸಖಿ, ಇದು ಅಲ್ವೇ?
ಹಾ ಹಾ ಹಾ
ಹೇಳಿ ಪ್ರಾಣಸಖಿ, ಇದು ಅಲ್ವೇ?
ಹಾ ಇದು ಅಲ್ದೆ.
ಆ ಏ ಪ್ರಾಣಸಖಿ, ನೀ ನೋಡಿದ್ದರೆ ದೊಡ್ಡ ರಥವಾದ ಬಂಡಿ ಇದ್ದಂಗ ಪ್ರಾಣಸಖಿ.
ಹಾ ಹಾ ಹೌದ್ರಿ.
ಆ ನನ್ನ ತಮ್ಮಗಳು ನೋಡಿದ್ರೆ ಬಂಡಿ ಗಾಡಿ ಪ್ರಾಣಸಖಿ.
ಹಾ ಹಾ
ಆ ಪರಮೇಣದಲ್ಲ ಬಂಡಿ ಕೀಲಿದ್ದಂಗ ಪ್ರಾಣಸಖಿ.
ಹಾ ಇಲ್ಲಿದ್ದಂಗ. ಹೌದ್ರಿ.
ಪರಮ ಬಂಡಿ ಕೀಲಿ ಕೇಳುತ್ತಾಳಲ್ಲ, ಬೀಸ್ತಾಳ ಗಾಡಿ ಕೇಳ್ತಾ ಪ್ರಾಣಸಖಿ.
ಹಾ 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 ಹಾ
ಆಕಿ ಮಾತು ಕೇಳಿದ್ರೆ ನನಗೂ ಒಳ್ಳೇದಲ್ಲ, ಈ ಕೂತು ಜನಕ್ಕೆ ಒಳ್ಳೇದಲ್ಲ.
ಹೌದ್ರಿ. ಹಾ ಹಾ
ನಿನ್ನ ಕೈಯ ಕಟ್ಟಿ ಕೊಟ್ಟ ಹೇಳ್ಕೊಡು, ನೀನಾದ್ರೂ ಜನ್ಮದ ಸಾಕೊಂಡು ತೆಗಿರಾಗ
ಹಾ ಹಾ ಆದ್ರಿ. ಇನ್ನು ಒಂದು ವ್ಯಾಪಾರಕ್ಕಾದ್ರೂ ಹೋಗ್ತಿರಲ್ಲ ಪ್ರಿಯ ಹೇಳ್ತಾನೆ ಕೇಳ್ರಿ.
ಪ್ರಾಣಸಖಿ ಯಾವ ಪ್ರಾಣಸಖಿ ಚಂದ ಏನೇ ಪ್ರಾಣಸಖಿ, ಅರ್ಧ ಗೋಡಿ ಮೇಲೆ ಬಂಡಿ ಗುಡುವಲ್ಲ ಹಾಕಿ ಬೇಗನೆ ತಕೊಂಡು ಬರುವಂತಿಗೆ ನಾನು.
ಹೌದ್ರಿ. ಏನಿ ಪ್ರಿಯಾ, ಇಷ್ಟು ದಿನ ನೀವು ವ್ಯಾಪಾರಕ್ಕೆ ಹೋದ್ರೆ ಪ್ರಿಯಾ ಕುಡುವಲನ್ನು ಯಾವತ್ತೂ ಓದಿರ್ಕಿಲ್ಲ.
ಹ ಹ
ಪ್ರಿಯಾ ಈಗ ಯಾಕೆ ಹೋಯ್ತಾ ಇದ್ದೀರಾ?
ಏನೇ ಪ್ರಾಣಸಖಿ, ನನ್ನ ಹತ್ತಿರ ಹಣವನ್ನು ಬಾಳುತ್ತದೆ.
ಹಾ ಹೌದ್ರಿ.
ಕಳ್ಳರ ಕಾಟು ಜಗತ್ತು ಹರಡುತ್ತಿರುವಾಗ ಆ ಕುಡುಗೋಲ ಹಾಕಿದ್ರ ಪೆಟ್ಟಿಗೆ ಮಾಸ್ತ ಮಾಸ್ತರ ಮಾಸ್ತರ ಅಂತವ್ರು ಹತ್ತು ಹುಡುಗಂತ ನನ್ನ ಕೈಯಾಗ ಏನ್ ಹಣ ಮಾಡಬೇಡ, ಪ್ರೇಮ ಹವ್ಯಾಸದ ಕೈಕೊಳ್ಬೇಕಾಯ್ತು ನೋಡು.
ಹಾ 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 ಹೌದೇನ್ರಿ? ಹ್ಮ್. ಪತ್ತಾರ ಅಂಗಡಿಯ ಮಾಲಕರಾದಂತ ತಮ್ಮಣ್ಣನವರು ಕಲಾ ಕಾಣಿಕೆಯಾಗಿ ಐವತ್ತೊಂದು ರೂಪಾಯಿ ಕೊಟ್ಟಿರ್ತಾರೆ. ಇದು ಐವತ್ತೊಂದಲ್ಲ ಐವತ್ತೊಂದು ಸಾವಿರ ಅಂತ ತಿಳಿದು ಅವರು ಕೂಡ ತುಂಬಾ ಅವರಾಗಿರ್ತೀವಿ. ಹುಡುಗಲ್ಲ
ಪ್ರಾರ್ಥನೆಗೆ ಕುಡುಗೋಲ ಹಾಕೊಳ್ಬೇಕಾಯ್ತು ನೋಡು.
ಏನು ಪ್ರಿಯಾ, ಇನ್ ಮುಂದೆ ನೀವಾದ್ರೆ ಹಬ್ಬ ಹೋಗಿರಲ್ಲ ಪ್ರಿಯ, ಹೇಳ್ತೇನೆ ಕೇಳ್ರಿ.
ಹಾ, ಪ್ರಾರ್ಥನೆಗೆ ನಾನಾದ್ರು ವ್ಯಾಪಾರ ಹೋಗ್ತೀನಿ. ಪ್ರಾರ್ಥನೆಗೆ ಚಂದ ಹೇಳಿ.
ಆ ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತೆ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತೆ.
ಶ್ರಾವಣ ತಿಂಗಳಾಗೆ ನಿನ್ನ ನೆನಪ ಬರತಾತೆ, ಶ್ರಾವಣ ತಿಂಗಳಾಗೆ ನಿನ್ನ ನೆನಪ ಬರತಾತೆ, ನೆನಪ ಬರತಾತೆ ಮನದಾಗೇನೇನು ಆಗತಾತೆ, ನೆನಪ ಬರತಾತೆ ಮನದಾಗೇನೇನು ಆಗತಾತೆ.
ರಾಜಪುರ ಜಾತ್ರ್ಯಾಗ ನನ್ನ ಹಿಂದಿಂದ ಬಂದಾಗ, ರಾಜಪುರ ಜಾತ್ರ್ಯಾಗ ನನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನು ಆಗತೈತೆ, ಹಿಂದಿಂದ ಬಂದಾಗ ಮನದಾಗ ಏನೇನು ಆಗತೈತೆ.
ರಾಜಪುರ ಜಾತ್ರೆಯಾಗೆ ನನ್ನ ಹಿಂದಿಂದ ಬಂದಾಗ, ರಾಜಪುರ ಜಾತ್ರೆಯಾಗೆ ನನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗೇನೇನು ಆಗತಾತೆ, ಹಿಂದಿಂದ ಬಂದಾಗ ಮನದಾಗೇನೇನು ಆಗತಾತೆ.
ನೀರಿಗೆ ಹೊಂಟಾಗ ನನ್ನ ಜೋಡಿ ನೀ ಬಂದಾಗ, ನಾ ನೀರಿಗೆ ಹೊಂಟಾಗ ನನ್ನ ಜೋಡಿ ನೀ ಬಂದಾಗ, ಜೋಡಿ ನೀ ಬಂದಾಗ ಮನದಾಗ ಏನೇನು ಆಗತೈತೆ, ಜೋಡಿ ನೀ ಬಂದಾಗ ಮನದಾಗ ಏನೇನು ಆಗತೈತೆ.
ನೀರಿಗೆ ಹೊಂಟಾಗೆ ನನ್ನ ಜೋಡಿ ನೀರಿಗೆ ಹೊಂಟಾಗೆ ನನ್ನ ಜೋಡಿ ನೀ ಬಂದಾಗ, ಜೋಡಿ ನೀ ಬಂದಾಗ ಮನದಾಗೆ ನೇನು ಆಗತದೆ, ಜೋಡಿ ನೀ ಬಂದಾಗ ಮನದಾಗೆ ನೇನು ಆಗತದೆ.
ಹುಬ್ಬಳ್ಳಿ ಹುಡುಗಾನಿ ಹಳ್ಳಿ ಊರ ಹುಡುಗಿನ, ಹುಬ್ಬಳ್ಳಿ ಹುಡುಗಾನಿ ಹಳ್ಳಿ ಊರ ಹುಡುಗಿನ, ಊರ ಹುಡುಗಿನ ಮನದಾಗ ಏನೇನು ಆಗತೈತೆ, ಊರ ಹುಡುಗಿನ ಮನದಾಗ ಏನೇನು ಆಗತೈತೆ.
ಹುಬ್ಬಳ್ಳಿ ಹುಡುಗಾನಿ ಅಲ್ಲಿ ಊರ ಹುಡುಗಿನ, ಹುಬ್ಬಳ್ಳಿ ಹುಡುಗಾನಿ ಅಲ್ಲಿ ಊರ ಹುಡುಗಿನ, ಊರ ಹುಡುಗಿನ ಮನದ ಏನೇನು ಆಗತದೆ, ಊರ ಹುಡುಗಿನ ಮನದಾಗೇನೇನು ಆಗತದೆ.
ನಮ್ಮೂರ ಗೋಕಾಕ ನೀ ನನ್ನಿಂದ ದೋರ್ಯಾಗ, ನಮ್ಮೂರ ಗೋಕಾಕ ನೀ ನನ್ನಿಂದ ದೋರ್ಯಾಗ, ನನ್ನಿಂದ ದೋರ್ಯಾಕ ಮನದಾಗ ಏನೇನು ಆಗತೈತೆ, ನನ್ನಿಂದ ದೋರ್ಯಾಕ ಮನದಾಗ ಏನೇನು ಆಗತೈತೆ.
ನಮ್ಮೂರ ಗೋಗಾನಿ ನೀನ ಊರ ಹುಡುಗಿನ, ನಮ್ಮೂರ ಗೋಕಾಕ ನೀ ನನ್ನಿಂದ ದೂರಾಗ, ನನ್ನಿಂದ ದೂರಾಗ ಮನದಾಗೇನೇನು ಆಗತದೆ, ನನ್ನಿಂದ ದೂರಾಗ ಮನದಾಗೇನೇನು ಆಗತದೆ.
ಏನು ಪ್ರಿಯ, ಇನ್ನು ಮುಂದೆ ಪ್ರಿಯ ನೀವು ಮಾತ್ರ ವ್ಯಾಪಾರಕ್ಕಾದ್ರೂ ಹೋಗ್ತಿರಲ್ಲ?
ಪ್ರಾಣಸಿಗಿ ನಾನಾ ವ್ಯಾಪಾರ ಹೋಗ್ತೀನಿ ನೋಡು.
ಪ್ರಿಯ ಮತ್ತಾರು ಹೇಳ್ತಾನೆ ಕೇಳ್ರಿ.
ಪ್ರಾಣಸಿಗಿ ಚಂದವಾಗಿ ಹೇಳ್ತೀನಿ ನಾನು.